ಸರಸ್ವತಿ, ಮಗಳ ಸರಸ್ವತಿ.
ಅಪ್ಪಯ್ಯ.
ನಾ ಹೊಲಕ್ಕೆ ಹೊಂಟಿಲ್ವಾ, ದೌಡ ಬುತ್ತಿ ತಗೊಂಡು ಹೊಲಕ್ ಬಂದ್ಬಿಡುವ.
ಆಯ್ತಪ್ಪಯ್ಯ.
ನನ್ನ ಮಗ ರಂಗಪ್ಪ ನನ್ನ ಮಾತು ಕೇಳಲಿಲ್ಲ. ಸಾಲಿ ಕಲಿಯೋ ತಮ್ಮ ಅಂದ್ರ ಕಲಿತ ನೀ ಏನ್ ಮಾಡಿ ಅಂತ ನನಗೆ ಎದುರುತ್ತರ ಕೊಟ್ಟ. ತಾನೂ ಹಾಳಾದ, ತನ್ನ ಮಗಳ ಜೀವನನೂ ಹಾಳು ಮಾಡಿದ. ಶಿಕ್ಷಣ ಇಲ್ಲದವನ ಬಾಳು ಬದುಕಿದ್ದು ಸತ್ತಂಗ, ಬದುಕಿದ್ದು ಸತ್ತಂಗ.
ಓ, ಏನ್ ಸುರಪಣ್ಣ ಈ ಕಡೆ ಬಂದ್ಬಿಟ್ಟೆ?
ಏನಿಲ್ಲ ರಂಗಣ್ಣ, ಹಾಗೆ ರಜೆ ಹಾಕಿದ್ದೆ, ನೀನ್ ನೋಡ್ಕೊಂಡು ಹೋದ್ರಾಯ್ತಂತ ಬಂದೆ.
ಬಾ ಬಾ ಬಾ, ಕೂತ್ಕೋ ಬಾ.
ಮತ್ತೆ ಹೇಗೆ ನಡೆದಿದೆ ಜೀವನ?
ಏನು ಹಿಂಗೆ ನಡೆದೈತಿ ಸುರಪಣ್ಣ, ಏನ್ ಕೇಳ್ತೀಯ? ಮೋಡ ಈ ಕಡೆಯಿಂದ ಈ ಕಡೆ ಹೋಗ್ತದೆ, ಈ ಕಡೆಯಿಂದ ಈ ಕಡೆ ಬರ್ತದೆ. ತಲೆ ಎದ್ದು ನೋಡೋಷ್ಟ್ರೊಳಗೆ ಮಳೆ ಎಲ್ಲ ಹೋಗ್ಬಿಟ್ಟಿರ್ತದೆ. ಭೂಮಿಗೆ ಒಂದನಿ ಮಳೆನೂ ಬೀಳ್ತಾನೆ ಇಲ್ಲ. ಏನ್ ಕೇಳ್ತೀಯ ಸುರಪಣ್ಣ?
ಬೇಜಾರ್ ಮಾಡ್ಕೋಬೇಡ.
ಅಪ್ಪಯ್ಯ, ಓ ಅಪ್ಪಯ್ಯ.
ಓ ಮಗಳ, ಇಲ್ಲಿದ್ದೀನಿ, ಬಾ ಬಾ ಬಾ.
ಹಾ ಹಾ ಹಾ, ಬಹಳ ಹೊತ್ತಾಯ್ತು, ಊಟ ಮಾಡೋರಂತೆ ಬನ್ನಿ ಅಪ್ಪಯ್ಯ. ಅಣ್ಣಯ್ಯ, ನೀವು ಬನ್ನಿ.
ನಂದಾಯ್ತಮ್ಮ, ನೀವು ಮಾಡ್ಕೊಳ್ಳಿ.
ಆಯ್ತು.
ಮತ್ತೆ ರಂಗಣ್ಣ, ಮಗಳ ಮದುವೆದು ಮಾಡ್ತೀಯೋ ಹಾಗೆ ಕಾಲ ಕಾಯ್ತೀಯೋ?
ಮಾಡಬೇಕು ಸುರಪಣ್ಣ, ವರ ನೋಡಿದೀನಿ. ಅವ್ರಿಷ್ಟದ ಮುಂದೆ ನಮ್ಮದೇನೈತಿ ಹೇಳ.
ಹೌದಾ?
ರಂಗನಾಥ, ರಂಗನಾಥ,
ಬರ್ರಿ ಮೇಷ್ಟ್ರ, ಬರ್ರಿ, ನಮಸ್ಕಾರ.
ನಮಸ್ಕಾರ.
ಏನ್ ಮಾಡ್ತಾ ಇದ್ದೀರಾ? ನಿಮ್ಮ ಮಗಳ ಮದುವೆ ಬಗ್ಗೆ ಮಾತಾಡ್ತಾ ಇದ್ದೀರಾ?
ಹೌದ್ರಿ ಮೇಷ್ಟ್ರ.
ನೀನು ನಿನ್ನ ಮುದ್ದಾದ ಮಗಳ ಜೀವನನ ನಿನ್ನ ಕೈಯಾರೇ ಹಾಳು ಮಾಡಿದೀಯ. ಅವಳಿಗೆ ಒಂದಿಷ್ಟು ಒಳ್ಳೆ ಶಿಕ್ಷಣನಾದ್ರೂ ಕೊಡಿಸಿದ್ರೆ ಅವಳ ಜೀವನ ಇನ್ನೂ ಚೆನ್ನಾಗಿರ್ತಿತ್ತು.
ಏನ್ ಹೇಳ್ತೀರಿ ಮೇಷ್ಟ್ರ, ನಮ್ಮಪ್ಪ 7ನೇ ಕ್ಲಾಸ್ ಕಲ್ತು ಆಗಿನ ಕಾಲಕ್ಕ ನೌಕರಿ ಸಿಗ್ಲಿಲ್ಲ. ಇನ್ನ ನಾವು ಕಲ್ತರ ಮಾಡೋದೇನೈತಿ ಹೇಳ್ರಿ? ಹೊಲಕ್ ಹೋಗಿ ದುಡಿದ್ರ ಒಂದ್ ನಾಲ್ಕು ಕಾಸರ ಬರ್ತಾವ್ರಿ, ಕಾಸು ಬರ್ತಾವ. ಏನ್ ಮಾಡ್ತೀರಿ?
ಹಂಗಂತ ತಿಳ್ಕೊಂಡು ನಿನ್ ಜೀವನಾನೂ ಹಾಳು ಮಾಡ್ಕೊಂಡೆ, ಹಾಗೆ ನಿನ್ ಮಗಳ ಜೀವನಾನೂ ಹಾಳು ಮಾಡಿದೆ. ಆಯ್ತಲ್ಲ, ಈಗ ನಿನ್ ಮಗಳ ಮದುವೆ ಬಂತು, 2 ಎಕರೆ ಹೊಲ ಮಾಡ್ತೀಯಂತೆ. ನಿನ್ನ ಹಣೆ ಬರ, ಯಾರೇನ್ ಮಾಡಕ್ಕಾಗಲ್ಲ. ಹೆಂಗ್ ತಿಳಿಯುತ್ತೋ ಹಂಗ್ ಮಾಡು.
ರಂಗ, ಹೊಲ ಮಾಡ್ತೀಯ? ನಾ ನಿನ್ನ ದೋಸ್ತಾಗಿ ಅಷ್ಟು ಹೆಲ್ಪ್ ಮಾಡ್ತಿದ್ರೆ ಹೇಗೆ? ನಡಿ, ನಮ್ಮ ಊರ್ ಗೌಡರ ಹತ್ರ ಹೇಳಿ ಸಾಲ ಕೊಡಿಸ್ತೀನಿ, ಬಾ ಹೋಗೋಣ.
ಬಾ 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 ಏನ್ ಬಿಸಿಲು ಸಮಾಧಾನ ಐತಿಲ್ರಿ ಗೌಡ್ರ ನಿಮ್ಗೆ?
ಐತಪ್ಪ, ಮಾತಾಡ ಮಾತಾಡ.
ಗೌಡ್ರ, ಏನ್ ಬಿಸಿಲು ನೋಡ್ರಿ, ರಣ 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 ಅನ್ನಕತ್ತದ್ರಿ. ಮುಖದ ಮ್ಯಾಲ ಹಂಗ ಬಂದು ಬೀಳಕತ್ತದ್ರಿ. ಒಂದು ವೇಳೆ ಈ ನೆತ್ತಿ ಮ್ಯಾಲ ಕತ್ತಿ ತಗೊಂಡು ಹೋದ್ರೆ ಆಗ್ತದೆ ನೋಡ್ರಿ.
ಮಗನ ದುಡ್ಡು ಚಿಕ್ಕ ಮಾಡಿದ್ದೀನಿ.
ಬಿಟ್ಟು ಹೋಗ್ತಿದಾರೆ.
ಯಾವ್ದೋ ಫೋನ್ ಮಾಡಕತ್ತಲ್ಲ. ಹಲೋ,
ಹಲೋ,
ಹಾ, ಹೌದಾ?
ಹೌದಾ?
ಆ ಆ ಆ ಆ ಆ ಆ ಆ ಆ ತಿಮ್ಮ, ಆ ಸೂರಪ್ಪ ಸರಿಯಾಗಿ ಬಟ್ಟೆ ದುಡ್ಡು ವಸೂಲು ಮಾಡ್ತಾರ ಮತ್ತೆ?
ಗೌಡ್ರ, ಅದನ್ನ ಯಾಕೆ ಹೇಳ್ತೀರಿ? ಬಾಳ ಹೇಳ್ತೀನಿ ಮನುಷ್ಯರ.
ಹಾ ಹಾ ಹಾ
ಗೌಡ್ರ, ಕೊಡಿ ಹಳ್ಳಕ್ಕೆ ಬೆತ್ತ.
ಹೌದಾ?
ಸರಸ್ವತಿ, ಸ್ವಲ್ಪ ಗೌಡ್ರಿಗೆ ಹೋಗಿ ಭೇಟಿ ಆಗಿ ಬರ್ತೀವ, ಆಮೇಲೆ ಊಟ ಮಾಡೋಣಂತೆ.
ಆಯ್ತಪ್ಪಯ್ಯ.
ಗೌಡ್ರ, ಮುಂದಿನ ಸಮಾಚಾರ ಏನ್ರಿ?
ಗೌಡ್ರ.
ಹಾ, ನಮಸ್ಕಾರ ರಂಗಪ್ಪ.
ನಮಸ್ಕಾರ ರೀ ಬುದ್ಧಿ.
ಅಲ್ಲೋ, ಈ ಮಾಸಾಣಿ ಗೌಡ ನಿನ್ನ ಪಾಲಿ ಸತ್ರ ಬಿಡಿ ಮತ್ತೆ.
ಇಲ್ರಿ ಬುದ್ಧಿ, ನನ್ನ ಎದುರಿಗೆ ನಿಂತಿರಲ್ರಿ.
ಅಲ್ಲೋ, ಹೊಲ ಮಾಡ್ಕೊಂಡು ಯಾಕೆ ಮಗಳ ಏನೋ ಮದುವೆ ಮಾಡ್ತೀನಿ? ನಾನು ಅದೀನಿ, ವರ್ಷ ತುಂಬದ್ರಾಗ ದುಡ್ಡು ಕೊಡು, ಆಮೇಲೆ ಕೊಡತ್ತೆ ಮೊದಲ.
ನಿಮ್ಮನ್ನ ದೇವ್ರಂತ ತಿಳ್ಕೊಂಡಿಲ್ರಿ ಬುದ್ಧಿ.
ದೊಡ್ಡ ಮಾತು.
ಛತ್ರಿ ಹಿಡಿಬೇಕ್ರಿ ನೀವು.
ಹಾ ಹಾ, ಕೆಲಸ ಮಾಡಿ. ಹಾ, ತಗೋ ನೋಡಪ್ಪ.
ಬುದ್ಧಿ, ಏನ್ರಿ ಬುದ್ಧಿ ಇದು?
ಏ, ತಗೋ, ಹೇಳ್ತೀನಿಲ್ಲ. ನೋಡು, ಇದ್ರೊಳಗೆ ನೀನು 70 ಒತ್ತ ಈ ಆಳು ಎಷ್ಟು ಬೆಳಗೈತಲ್ಲ.
ನಮ್ಮ ಗೌಡ್ರ ಮನಸ್ಸು ಅಸಹಾಯ ಬೆಳಗ್ಗೆ.
ಆ ಭಾಳ ಓವರಾತು,
ರಂಗಪ್ಪ, ಪೆನ್ ತಗೋಪ್ಪ, ಪಟ್ನ ಸೈನ್ ಮಾಡು.
ಭಾಳ ವಸ್ತು ಮಾಡ್ತು ನೋಡ. ಏ, 70 70.
ಬುದ್ಧಿ, ನಾನು ಎಲ್ಲಿ ಬರ್ತೈತ್ರಿ ಬುದ್ಧಿ? ಬ್ಯಾಟ್ರಿ.
ರಂಗಪ್ಪ, ಗೌಡ್ರ ಮನಸ್ಸು ಮಾಡ್ಯಾರ, ದೇವ್ರ ಕಣ್ ತೆಗ್ದಾನ, ಸಹಿ ಮಾಡು ಮಾಡ.
ಹ್ಞೂನ್ರಿ ಹ್ಞೂನ್ರಿ ಹ್ಞೂನ್ರಿ.
ರಂಗಪ್ಪ, ಅಯ್ಯೋ ದೇವ್ರ, ಸೈನ್ ಮಾಡಂತಂದ್ರ ಕೈಯೇ ಇಟ್ರ ಕೈ ಕೊಡುವಂತ ಕಾಣಕತ್ತೀನಿ.
ಸರಿ, ಬಡ ಬಡ ನಾವು ಬರ್ತೈತೆ.
ಇಲ್ಲಿ ಹೆಬ್ಬೆಟ್ಟು ಕೊಡು. ಹಾ, ಹೆಬ್ಬೆಟ್ಟು ಓದ್ತಿದ್ದು.
ಒತ್ತು.
ಹಾ, ಸರಿ, ಇಲ್ಲ ಇಲ್ಲ ಇಲ್ಲ, ನಾ ಹೇಳ್ತೀನಿ, ಅಲ್ಲೇ ಓದ್ಬೇಕಾ?
ಹಾ, ಹಿಂಗ ಓದ್ಬೇಕನ್ರಿ.
ಏ ಇಲ್ಲಪ್ಪ, ನಿಲ್ಲ, ಗಡ್ಬಿಡಿ ಗಡ್ಬಿಡಿ ಮಾಡಬೇಡ. ಇಲ್ಲ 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 ಇಲ್ಲ.
ಕೆಳಗಿನ ಪತ್ರ ಮ್ಯಾಲೆ ಪತ್ರ ನಡಬರ್ಕಿಲ್ವು ಎಲ್ಲ ತಗೋರಪ್ಪ ನೀನು, ಯಾವ ಮಿಸ್ ಮಾಡಬೇಡ.
ಹಾ, ನಿಲ್. ಆಯ್ತು ಆಯ್ತು ಗೌಡ್ರ, ಆಯ್ತು, ನಾ ಎಲ್ಲ ಓದ್ಕೊಡ್ತೀನಿ. ಇಲ್ಲೊಂದು ಓದ್ತೆ. ಹಾ ಹಾ, ಆಯ್ತು ಹೋಗ್ಪ ರಂಗಪ್ಪ.
ರಂಗಪ್ಪ, ಈ ದುಡ್ಡು ಇಸ್ಕೋಬೇಕಾದ ಖುಷಿ ಕೊಡ್ಬೇಕಾದ್ರೆ ಇರ್ಬೇಕಪ್ಪ.
ಬುದ್ಧಿ. ಹ್ಞೂನ್ರಿ ಬುದ್ಧಿ, ಕೊಡ್ತೀನಿ ಬನ್ರಿ.
ತಗೋ, ಒಳ್ಳೇದಾಗ್ಲಿ, ಹೋಗ ಹೋಗಮ್ಮ. ಮತ್ತೆ.
ಹಾ, ಏ
ಗೌಡ ಹೇಳಿ ಗೌಡ್ರ, ಹಾ ಹೌದ್ರಲ್ಲ ಗೌಡ್ರ.
ರಂಗಪ್ಪಗ ಸಾಲ ಕೊಟ್ಟು ಒಂದು ವರ್ಷ ಹತ್ತಿಲ್ಲ. ಎಲ್ಲದರವ?
ಅಯ್ಯೋ ಗೌಡ್ರ, ಅದ್ನ ಯಾಕೆ ಹೇಳ್ತೀರಿ? ಅವ್ರ ಮನಿ ಸಾಲ ಕೊಡ್ಪಾ ಕೊಡ್ಪಾ ಅಂತ ಹೇಳಿ ಎಡ್ತಾಕಿನ್ರಿ. ನನ್ನ ಒಂದ್ ಜೋಡ್ ಚಪ್ಪಲ್ ಹೊರದು ಕರೆ ಅವೇನ್ ಸಾಲಾನೇ ಕೊಡ್ಲಿಲ್ರಿ.
ಈ
ಅದಕ್ಕೂ ನನಗೂ ಬಾಳ್ ಸಿಟ್ಟು ಬಂದ್ಬಿಟ್ರೆ, ಅದಕ್ಕ ಈಗ ಅವ್ನು ಎಳ್ಕೊಂಡ್ ಬಂದಂದ್ರೆ ನೀವು ಹೂ ಅಂದ್ರೆ ಕರ್ಕೊಂಡ್ ಬಂದ್ಬಿಡ್ತೀನಿ.
ಕರ್ಕೊಂಬಾರೋ ಮಾರ್ರೆ, ಕರ್ಕೊಂಬರ್ತೀನಿ ಮತ್ತೆ.
ಆಯ್ತಾಯ್ತು ಗೌಡ್ರ. ಏ ಇಲ್ಲ.
ಸಮಾಧಾನಲೆ ಮಾತಾಡ.
ಏ ಇಲ್ಲ, ಅಂಜಬೇಡ. ನಾ ಅದನ್ನ ಬಾರ ಬಾರಪ್ಪ, ಹಂಗ ಮಾಡು. ಏ ಬರ್ರಿ, ಬಾರಪ್ಪ. ಏ ಬಾ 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 ಬಾ. ಸಾಲ ಒಂದು ಖುಷಿಯಿಂದ ಹಿಂಗ್ ಮಾಡ್ತೀರಿ. ಬಾ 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 ಬಾ. ಗೌಡ, ರಂಗಪ್ಪ ಬಂದ್ ನೋಡ್ರಿ.
ಬುದ್ಧಿ ಆಟ ಬುದ್ಧಿ.
ನಿನ್ನ ನಮಗೆ ಇಷ್ಟು ಬೆಂಕಿ ಹಚ್ಚು. ಸಾಲ ಕೊಟ್ಟು ಒಂದು ವರ್ಷ ಆಯ್ತು, ಬಡ್ಡಿ ಇಲ್ಲ, ವಸೂಲಿಲ್ಲ. ನಮಗೂ ಕೊಟ್ಟಗಳಿರ್ತವೆ ಅನ್ನೋ ಪರಿಜ್ಞಾನ ಇರಲಿ.
ತಿಳ್ಕೊಬೇಕು ಗೌಡ್ರ, ಇವ್ನ ಹಂಗ ಬಿಡೋದ್ ಬೇಡ್ರಿ, ವಶೀಲಿ ಮಾಡ್ಕೊಂಡ ಕಳ್ಸುನು.
ನೋಡು, ನಿನ್ನ ಆಸ್ತಿ ಪತ್ರ ಎಲ್ಲ ನನ್ನ ಕಡೆ ಅದಾವು. ನೀನೇನಾದ್ರೂ ಬೇಡ, ಹೆಚ್ಚಿಗೆ ಮಾತಾಡಬೇಡ. ಮೊದಲು ನಿನ್ನ ಮಗು ಕರ್ಕೊಂಡು ಜೀತಕ್ಕೆ ಹಚ್ಚು.
ಯಪ್ಪ ಗೌಡ್ರ ಬ್ಯಾಡ್ರಿ, ಸಾಲಿ ಕಲಿಯೋ ಹುಡುಗ ಐತ್ರಿ ಅದು, ಸಾಲಿಗೆ ಹೋಗತ್ರಿ, ಬ್ಯಾಡ.
ಏ, ನಿನ್ನ ಒಂದು ರಾಣಿ ಮಾತಾಡಿದ್ರ ನಿನ್ನ ಆಸ್ತಿ ಪತ್ರ ನನ್ನ ಹೆಸರಲ್ಲಿ ಆಗ್ತಾವ, ಗೊತ್ತಿಲ್ಲ?
ಬ್ಯಾಡ್ರಿ ಗೌಡ್ರ, ಬ್ಯಾಡ್ರಿ ಯಪ್ಪ ಬ್ಯಾಡ್ರಿ.
ಗೌಡ್ರ, ನಾನು ಕರ್ಕೊಂಡ್ ಬರ್ಲಿ, ಇವ್ರು ಕರ್ಕೊಂಡ್ ಬರಂಗಿಲ್ಲ.
ಕರ್ಕೊಂಬ.
ಬಾಪ ರಂಗಪ್ಪ, ಬಾ ಹೇಳ್ತೀನಿ.
ಕರ್ಕೊಂಬ. ಆಯ್ತು, ಆಯ್ತು. ಏ ಶಿವಪ್ಪ, ಆ ಲೆಕ್ಕ ನೋಡ್ಕೊಂಡದಲ್ಲ. ಹಾ ಹಾ, ಆಯ್ತಾಯ್ತು. ತಗೋ, ಆ ಕಡೆ ಕಸ ಹಾಕದ್ನ. ಏನು ಸ್ಕೋರ್ ಮಾಡ್ಕೊಂಡು
ಏ ತಿಪ್ಪ ಚಲಪ, ತಿಪ್ಪ ಚಲೋ.
ಹಾ ಹಾ ಹಾ.
ಸಾಲಿ ಕಲಿಯೋರಂಗ ಸಾಲಿ ಕಲಿ ಅಂತ ಹೇಳ್ದ. ಅವನ್ ಮಾತ ಕೇಳಿಲ್ರಿ ನಾನು, ಅವನ್ ಮಾತ ಕೇಳಿ ಈಗ ಗೊತ್ತಾಗುತ್ತೈತ್ರಿ ನಮ್ಮ ಅಪ್ಪ ಹೇಳಿದ್ದು 100ಕ್ಕೆ 100 ಸತ್ಯ ಅಂತ ಈಗ ಗೊತ್ತಾಗುತ್ತೈತ್ರಿ.
ರಂಗನಾಥ,
ನನ್ನ ಮಗನ್ ಬಾಳ ನಾನ ಹಾಳು ಮಾಡ್ಬಿಟ್ಟಿನ್ರಿ.
ರಂಗನಾಥ, ಏನಾತು?
ಬರ್ರಿ ಮೇಷ್ಟ್ರ ಬರ್ರಿ. ಏನ್ ಕೇಳ್ತೀರಿ ಮೇಷ್ಟ್ರ,
ನಿನ್ ಮಗ ಒಂದ್ ವಾರ ಆಯ್ತು ಶಾಲೆಗೆ ಬಂದಿಲ್ಲ, ಯಾಕೆ?
ಆ ಊರ್ ಗೌಡನ್ ಕಡೆ ಸಾಲ ಮಾಡಿದ್ನೇನ್ರಿ, ಸಾಲ ತೀರ್ಸಿಲ್ಲ ಅಂತ ಹೇಳಿ ನನ್ ಮಗನ್ ಜೀತಕ್ಕೆ ಹೋಗ್ಬಿಟ್ಟಾನ್ರಿ ಗೌಡ್ರ, ಜೀತಕ್ಕೆ ಹೋದಲ್ಲ.
ಅಲಾಗೌಡ, ನಿನ್ ಅಟ್ಟಹಾಸ ಬಾಳ ಆಯ್ತು. ರಂಗನಾಥ, ನೀನ್ ಹೆದರ್ಬೇಡ, ಬಾ ನನ್ ಜೊತೆ ಬಾ, ನಾನೆಲ್ಲ ಸರಿ ಮಾಡ್ತೀನಿ ಬಾ.
ಏನಾರ ಮಾಡ್ರಿ ಮೇಷ್ಟ್ರ, ನೀವ ಮಾಡ್ರಿ.
ಗೌಡ ಒಂದ್ ಕಡೆ ನಿಂತು ಗೌಡ, ಗೌಡ, ಏನು ನಿನ್ ಅಟ್ಟಹಾಸ ಬಹಳ ಆಯ್ತು, ದಬ್ಬಾಳಿಕೆ ಬಹಳ ಆಗಿದೆ, ಎಲ್ಲಾ ಜನರಿಗೆ ಸಾಲ ಕೊಟ್ಟು ಅವ್ರಿಗೆ ತೊಂದರೆ ಕೊಡ್ತಾ ಇದ್ದೀರಾ.
ಹೋಗ್ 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 ಹೋಗ್. ಹಾ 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 ಹೌದು. ಹಾ ಹಾ ಹಾ.
ಹಾಗೆ ಮಕ್ಕಳನ್ನ ಕೆಲ್ಸಕ್ಕೆ ಇಟ್ಕೊಂಡ್ರೆ ಅದು ಬಹಳ ಅಪರಾಧ, ನಿಮಗೆ ಗೊತ್ತಿಲ್ವಾ? ಎಷ್ಟಾದ್ರೂ ಊರು ಗೌಡ್ರಲ್ಲಿ ಪೊಲೀಸರು ಜೈಲ್ಗೆ ಹಾಕ್ತಾರೆ, ಒದ್ದು ಜೈಲ್ ಹಾಕ್ತಾರೆ, ಗೊತ್ತಾ?
ಇಲ್ಲ ಮೇಷ್ಟ್ರೆ, ಏ ಕುಮಾರ, ಏ ಕುಮಾರ, ಬಾ ಬಾ ಬಾರೆ. ಈ ಕುಮಾರ ನಮ್ಮ ಮನಿ ಮಗ ಇದ್ದಂಗೆ ಒತ್ತಿರ್ತಾನ ಒತ್ತಿರ್ತಾನ ಕೂತಿರ್ತಲ್ರಿ. ಯಾರಾಗ ಮನಿ ಬಂದೆ ಆ ಪತ್ರ ಕಡೆ ಬಂದ್ರೆ ಹೋಗಿ ಪಟ್ಟ ಅಂತ ಯಾ ಪತ್ರ ನೋಡಿಲ್ಲ ಆಡೋದು ಬಿಟ್ಟರೆ ಇಷ್ಟ.
ನೋಡು, ನೀನು ಸಾಲ ನಿಧಾನ ಕೊಡಪ್ಪ. ಯಾರು ಕೇಳಿದ್ರೆ ಅಲ್ಲೋ, ನಾನು ನಿನ್ ದೋಸ್ತ ಇದ್ದಾಗ ಕುಮಾರ. ಬೆಸ್ಟ್. ಈಗೆಲ್ಲ ನೀವು ಮತ್ತೆ ಪೊಲೀಸರು ಕೋರ್ಟು ಕಚೇರಿ ಅಂತ ಹೋಗ್ಬೇಡ್ರಿ.
ಸರಿ ಸರಿ, ಇದೇ ಕೊನೆ.
ನಮಸ್ಕಾರ.
ಹ್ಮ್. ನಮ್ ಗೌಡ್ರ ಹೆಂಗಪ್ಪ ಅಂದ್ರ, ಹೌದಪ್ಪನ ಚಾವಡಿಯಲ್ಲಿ ಹೌದಪ್ಪ, ಇಲ್ಲಪ್ಪನ ಚಾವಡಿಯಲ್ಲಿ ಇಲ್ಲಪ್ಪ ಅನ್ನ. ಯಾರ ಕಾಯ್ದೆ ಕಾನೂನು ಕೇಳೋರ್ ಬಂದ್ರು ಮೆತ್ತಗತ್ತಾರ. ಹಂಗ ಯಾರ ಸಮಾಧಾನ ಮುಗ್ದ್ರಿದ್ರಂದ್ರ ಹೋಲ್ಸ್ ಕಳ್ಸಿ ಬಿಡ್ತಾರ. ಇದೇ ಕೆಲಸ ಇವ್ರದ್ದು.